ಆಡಿಯನ್ಸ್ ಬಂದವರು ದಿಗಂತ್ ಸರ್ ಕ್ಯಾರೆಕ್ಟರ್ ಸೂಪರ್ ಅಂತ. ಸೊ ನಮಗೂ ಕ್ಯೂರಿಯಾಸಿಟಿ, ಯಾವ ಥರದ ಕ್ಯಾರೆಕ್ಟರ್ ಏನು ಅಂತ.
ಇಲ್ಲ ಇಲ್ಲ, ಅದೇ ಖುಷಿ ಆಯಿತು. ಅಂದರೆ laughing buddha ನಿಜವಾಗ್ಲೂ ಜನರ ಮುಖದಲ್ಲಿ ಮನಸ್ಸಲ್ಲಿ ಒಂದು ಸಂತೋಷ ಖುಷಿನ ಮೂಡಿಸಿದೆ. ಸೊ ನಾವು ಪಟ್ಟಿದ ಕಷ್ಟಕ್ಕೆ ಸಾರ್ಥಕ ಆಗಿದೆ ಅಂತ ನಮಗನ್ಸುತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಆಗಿ ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಪ್ರಮೋದ್ ಅವ್ರದ್ದು ಇರ್ಬೋದು, ತೇಜು ಅವ್ರದ್ದು, ನನ್ನ ಪಾತ್ರನೂ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಸುಂದರ್ ರಾಜ್ ಅವ್ರದ್ದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡೋಣ, ಆ, ರಾಜ್ಯಾದ್ಯಂತ ಎಲ್ಲ ನಮ್ಮ ಕನ್ನಡಿಗರು ಹೆಚ್ಚೆಚ್ಚಾಗಿ ಬಂದು ಸಿನಿಮಾನ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ.
ವೀಕ್ಲಿ ವೀಕ್ಲಿ ನೀವೇ ಇರ್ತೀರಲ್ಲ ಥಿಯೇಟ್ರಲ್ಲಿ.
ಇಲ್ಲ, ಇದು ಈ ಈ ಈ ವರ್ಷ ಅದೇನೋ ನಾಲ್ಕನೇ ಸಿನಿಮಾ ಇದು ರಿಲೀಸ್ ಆಗಿರೋದು ನಂದು. ಸೊ ಹೀಗೆ ಪ್ರತಿ ವರ್ಷನೂ ಆಗಲಿ ಅಂತ ಕೇಳ್ಕೊಂತೀನಿ. Thank you, thank you. ಇದು ವಿತ್
ಆಡಿಯನ್ಸ್ ಬಂದವರು ದಿಗಂತ್ ಸರ್ ಕ್ಯಾರೆಕ್ಟರ್ ಸೂಪರ್ ಅಂತ. ಸೊ ನಮಗೂ ಕ್ಯೂರಿಯಾಸಿಟಿ, ಯಾವ ಥರದ ಕ್ಯಾರೆಕ್ಟರ್ ಏನು ಅಂತ.
ಇಲ್ಲ ಇಲ್ಲ, ಅದೇ ಖುಷಿ ಆಯಿತು. ಅಂದರೆ laughing buddha ನಿಜವಾಗ್ಲೂ ಜನರ ಮುಖದಲ್ಲಿ ಮನಸ್ಸಲ್ಲಿ ಒಂದು ಸಂತೋಷ ಖುಷಿನ ಮೂಡಿಸಿದೆ. ಸೊ ನಾವು ಪಟ್ಟಿದ ಕಷ್ಟಕ್ಕೆ ಸಾರ್ಥಕ ಆಗಿದೆ ಅಂತ ನಮಗನ್ಸುತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಆಗಿ ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಪ್ರಮೋದ್ ಅವ್ರದ್ದು ಇರ್ಬೋದು, ತೇಜು ಅವ್ರದ್ದು, ನನ್ನ ಪಾತ್ರನೂ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಸುಂದರ್ ರಾಜ್ ಅವ್ರದ್ದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡೋಣ, ಆ, ರಾಜ್ಯಾದ್ಯಂತ ಎಲ್ಲ ನಮ್ಮ ಕನ್ನಡಿಗರು ಹೆಚ್ಚೆಚ್ಚಾಗಿ ಬಂದು ಸಿನಿಮಾನ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ.
ವೀಕ್ಲಿ ವೀಕ್ಲಿ ನೀವೇ ಇರ್ತೀರಲ್ಲ ಥಿಯೇಟ್ರಲ್ಲಿ.
ಇಲ್ಲ, ಇದು ಈ ಈ ಈ ವರ್ಷ ಅದೇನೋ ನಾಲ್ಕನೇ ಸಿನಿಮಾ ಇದು ರಿಲೀಸ್ ಆಗಿರೋದು ನಂದು. ಸೊ ಹೀಗೆ ಪ್ರತಿ ವರ್ಷನೂ ಆಗಲಿ ಅಂತ ಕೇಳ್ಕೊಂತೀನಿ. Thank you, thank you. ಇದು ವಿತ್.